ಒಂದು ಹಳ್ಳಿಯಲ್ಲಿ ಸೋಮ ಎಂಬ ಹಾಲು ಮಾರಾಟಗಾರನು ಇದ್ದ. ಅವನು ಪ್ರತಿದಿನ ಬೆಳಿಗ್ಗೆ ತನ್ನ ಪ್ರಿಯ ಹಸು ಗಂಗಾ ಇಂದ ಹಾಲು ಕರೆದು ಹಳ್ಳಿಯ ಮನೆ ಮನೆಗೆ ಹಾಲು ಹಾಕುತ್ತಿದ್ದ. ಗಂಗಾಳು ಸೋಮನಿಗೆ ಏಕೈಕ ಆಸ್ತಿ ಮತ್ತು ಅವನ ಜೀವಾಳವೂ ಆಗಿತ್ತು. ಅವಳಿಗೆ ರಾಮಣ್ಣ ಮಗುವಿನಂತೆ ಕಾಳಜಿ ಮಾಡುತ್ತಿದ್ದ. ಒಂದು ದಿನ ಗಂಗಾ ಇದ್ದಕ್ಕಿದ್ದಂತೆ ಅಸ್ವಸ್ಥವಾಯಿತು. ಹಾಲು ಕೊಡುವುದನ್ನು ನಿಲ್ಲಿಸಿತು. ರಾಮಣ್ಣ ಚಿಂತೆಗೆ ಬಿದ್ದ. ಅವನ ದುಡಿಮೆಯ ಮೂಲವೇ ಹಾಲು ಮಾರಾಟವಾಗಿತ್ತು. ಗಂಗಾಗೆ ವೈದ್ಯರನ್ನು ಕರೆದು ಔಷಧಿ ನೀಡಿದರೂ ಕೂಡ ಬೇಗ ಗುಣವಾಗಲಿಲ್ಲ. ಹಳ್ಳಿ ಜನರು ಇದನ್ನು ಗಮನಿಸಿ ತಾವು ತಿಂದ ಹಾಲು, ಬೆಣ್ಣೆ, ಮೊಸರುಗಳ ಬಗ್ಗೆ ನೆನಪಿಸಿಕೊಂಡರು. ರಾಮಣ್ಣನ ನಂಬಿಕಾ ಸೂತ್ರತೆ, ಸಮಯಪಾಲನೆ ಮತ್ತು ಗೌರವವನ್ನು ಸ್ಮರಿಸಿದರು. ಎಲ್ಲರೂ ಸೇರಿ ಹಣ ಸಂಗ್ರಹ ಮಾಡಿ ಗಂಗಾಗೆ ಉತ್ತಮ ಚಿಕಿತ್ಸೆ ಕೊಡಿಸಲು ನೆರವಾದರು. ಕೆಲ ದಿನಗಳಲ್ಲಿ ಗಂಗಾ ಮತ್ತೆ ಚುರುಕಾಗಿ ಹಾಲು ಕೊಡುವುದನ್ನು ಆರಂಭಿಸಿತು. ಸೋಮಣ್ಣನ ಕಣ್ಣಲ್ಲಿ ಸಂತೋಷದ ಕಣ್ಣೀರು ಹರಿಯಿತು. ಆತ ಹಳ್ಳಿಯ ಜನರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿದ. ಈ ಘಟನೆಯು ಹಳ್ಳಿಯ ಜನರಲ್ಲಿ ಒಗ್ಗಟ್ಟಿನ, ಸಹಾಯಪರತ್ವದ ಮತ್ತು ನಂಬಿಕೆಯ ಮಹತ್ವವನ್ನು ತೋರಿಸಿತು. ಹಾಲು ಮಾರಾಟಗಾರನ ಪ್ರಾಮಾಣಿಕತೆ ಮತ್ತು ಹಳ್ಳಿಯವರ ಮನುಷ್ಯತ್ವ ಇವೆರಡೂ ಈ ಕಥೆಯ ತಾಳಮೇಳ. ನೀತಿ: ಒಳ್ಳೆಯತನ ಸದಾ ಮರಳಿ ಬರುತ್ತದೆ. ಸಹಾಯ ಮಾಡುವ ಮನಸ್ಸು ಎಲ್ಲರಲ್ಲಿರಬೇಕು.